ಇದು ಕರ್ನಾಟಕ ಆಂಧ್ರ ಗಡಿಭಾಗದಲ್ಲಿ ನಡೆದ ನಿಜ ಘಟನೆ ಎಂದು ಹೇಳಲಾಗುವ ಕತೆ ಆಧಾರಿತ. ನಿಮ್ಮ ಜೀವನದಲ್ಲಿ ರಾತ್ರಿ ಒಂದು ಗಂಟೆ ನಂತರ ಒಂದು ಮಿಸ್ಡ್ ಕಾಲ್ ಬಂದಿದೆಯಾ? ಆ ಕಾಲ್ ಎತ್ತಿದ ಮೇಲೂ ಯಾರಾದರೂ ಮಾತನಾಡದಿದ್ದರೂ ನಿಮ್ಮ ಹೆಸರನ್ನು ನಿಮ್ಮದೇ ಧ್ವನಿಯಲ್ಲಿ ಕರೆದ ಅನುಭವ ಆಗಿದೆಯಾ? ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದ ಒಂದು ನಿಜ ಘಟನೆ. ಆ ಕಥೆಯಲ್ಲಿರುವ ವ್ಯಕ್ತಿ ಇಂದಿಗೂ ಅಪರಿಚಿತ ಸಂಖ್ಯೆಯಿಂದ ಬಂದ ಕಾಲ್ ಎತ್ತುವುದಿಲ್ಲ. ಇದು ರಾತ್ರಿ ಒಂದು ಹದಿನೈದಕ್ಕೆ ಬಂದ ಕಾಲ್ನ ಕತೆ. ವಿನಯ್ ಎಂಬ ಮೂವತ್ತೆರಡು ವರ್ಷದ ಸಾಫ್ಟ್ವೇರ್ ಇಂಜಿನಿಯರ್ ಬೆಂಗಳೂರು ಬಿಟ್ಟು ಚಿಕ್ಕ ಪಟ್ಟಣವೊಂದರಲ್ಲಿ ರೆಂಟ್ ಮನೆಗೆ ಶಿಫ್ಟ್ ಆಗಿದ್ದ. ಹಳೇ ಮನೆ, ಒಂದು ಮಹಡಿ ಮಾತ್ರ, ಮೇಲೆ ತೆರೆದ ಟ್ಯಾರಿಸ್. ಮಾಲೀಕರು ಹೇಳಿದ್ದರು, ರಾತ್ರಿ ಟ್ಯಾರಿಸ್ಗೆ ಹೋಗಬೇಡಿ ಅಷ್ಟೇ. ವಿನಯ್ ನಕ್ಕಿದ್ದ, ಸೂಪರ್ಸ್ಟಿಷನ್ ಅಲ್ವಾ. ಮೊದಲ ಎರಡು ವಾರ ಚೆನ್ನಾಗಿತ್ತು. ಎಲ್ಲವೂ ಸರಿಯಾಗಿತ್ತು. ಮೂರನೇ ವಾರದಿಂದ ಏನೋ ಬದಲಾಯಿತು. ಅದೊಂದು ದಿನ ರಾತ್ರಿ ಒಂದು ಹದಿನೈದು, ಫೋನ್ ರಿಂಗ್ ಆಯಿತು. Unknown number. Vinay ಎತ್ತಿದ. ಹಲೋ. ಯಾವುದೇ ಉತ್ತರ ಇಲ್ಲ. ಆದರೆ ಫೋನ್ ಒಳಗಡೆ ಸ್ವಲ್ಪ ಉಸಿರಾಟದ ಶಬ್ದ. ಮತ್ತೆ ಕರೆ ಕಟ್. ನಂತರ ಎಸ್ ಎಂ ಎಸ್ ಬಂತು, ನೀನ್ ಮೇಲಿದ್ದೀಯಾ? ವಿನಯ್ ಗಾಬರಿಯಿಂದ. ಅವನು ಟೆರಿಸ್ಗೆ ಹೋಗಿರಲಿಲ್ಲ. ಆ ಸಂಖ್ಯೆಗೆ ಕಾಲ್ ಮಾಡಿದ. This number is not exist. ಅದೇ ರಾತ್ರಿ ಮೇಲಿಂದ ನಡೆಯುವ ಶಬ್ದ. ಮುಂದಿನ ದಿನ ವಿನಯ್ ಮಾಲೀಕರನ್ನು ಕೇಳಿದ, ಮೇಲೆ ಯಾರಾದರೂ ಇರ್ತಾರಾ? ಮಾಲೀಕರು ಕ್ಷಣಕಾಲ ಮೌನ ವಹಿಸಿದರು. ನಂತರ ಹೇಳಿದರು, ಈ ಮನೆಯಲ್ಲಿ ಒಂದು ಹುಡುಗಿ ಎರಡು ಸಾವಿರದ ಹದಿನೇಳರಲ್ಲಿ ಟೆರಿಸ್ನಿಂದ ಬಿದ್ದಿದ್ದಾಳೆ. ಅವಳು ರಾತ್ರಿ ಫೋನ್ನಲ್ಲಿ ಮಾತನಾಡುವಾಗ ಕೆಳಗಡೆ ಬಿದ್ದಿದ್ದಳು. ಅದಾದ ಮೇಲೆ ರಾತ್ರಿ ಒಂದು ಹದಿನೈದಕ್ಕೆ ಫೋನ್ ಬರುತ್ತೆ, ಮೇಲಿಂದ ಗೆಜ್ಜೆ ಶಬ್ದಗಳು ಕೇಳಿಸುತ್ತೆ. ಇದನ್ನು ಕೇಳಿದ ವಿನಯ್ ನಗಲು ಪ್ರಾರಂಭಿಸಿದ. ಇವಾಗಲೂ ಇದನ್ನೆಲ್ಲ ನೀವು ನಂಬುತ್ತೀರಾ ಎಂದು ತನ್ನ ರೂಮ್ ಕಡೆಗೆ ಹೋದ. ಅದೇ ದಿನ ರಾತ್ರಿ ವಿನಯ್ ಫೋನ್ಗೆ ಒಂದು ಮೆಸೇಜ್ ಬಂತು. ನೀನು ಕೆಳಗಿದ್ದೀಯಾ, ನಾನು ಮೇಲೆ ಇದ್ದೀನಿ. ಈ ಮೆಸೇಜ್ ನೋಡಿ ವಿನಯ್ ಗಾಬರಿಯಾದ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ವಿನಯ್ಗೆ ಫೋನ್ ಕಾಲ್ ಬಂತು. ವಿನಯ್ ಧೈರ್ಯ ಮಾಡಿ ಕಾಲ್ ಎತ್ತಿದ. ಈ ಬಾರಿ ಧ್ವನಿ ಕೇಳಿಸಿತು. ಆ ಧ್ವನಿ ಬೇರೆ ಯಾರ್ದೂ ಆಗಿರಲಿಲ್ಲ, ವಿನಯ್ದೇ ಧ್ವನಿ. ಬಾಗಿಲು ತೆರೆ. ಅದೇ ಸಮಯದಲ್ಲಿ ಮೇಲಿಂದ ಓಡಾಡುವ ಶಬ್ದ. ಟೆರೆಸ್ ಡೋರ್ ಮೆಲ್ಲಗೆ ಕರ್ಕಶವಾಗಿ ಶಬ್ದ ಮಾಡಿತು. ಫೋನ್ನಲ್ಲಿ ಮತ್ತೆ ಧ್ವನಿ, ನೀನ್ ಕೆಳಗಿದ್ದೀಯಾ, ಹಾಗಾದ್ರೆ ಮೇಲೆ ಯಾರು? ವಿನಯ್ ಬಾಗಿಲು ತೆಗೆಯಲೇ ಇಲ್ಲ. ಅವನು ದೇವರ ಹೆಸರನ್ನು ಜಪಿಸುತ್ತಾ ಬೆಳಗಾಗುವುದನ್ನು ಕಾಯುತ್ತಿದ್ದ.
ಬೆಳಗ್ಗೆ ವಿನಯ್ ಮನೆ ಖಾಲಿ ಮಾಡಲು ನಿರ್ಧರಿಸಿದ. ಆದ್ರೂ ಹೊರಡುವ ಮುನ್ನ ಒಂದು ಕುತೂಹಲ. ಅವನು ಟೆರೆಸ್ಗೆ ಹೋದ. ಅಲ್ಲಿ ಒಂದು ಹಳೆಯ ಫೋನ್, ಸ್ಕ್ರೀನ್ ಕ್ರ್ಯಾಕ್ ಆಗಿತ್ತು. ಲಾಸ್ಟ್ ಡಯಲ್ಡ್ ನಂಬರ್ ವಿನಯ್ದೇ ನಂಬರ್. ಕಾಲ್ ಟೈಮ್ ಒಂದು ಹದಿನೈದು. ಅದೇ ಕ್ಷಣದಲ್ಲಿ ಅವನ ಫೋನ್ ರಿಂಗ್ ಆಯಿತು. ಹಿಂದೆಯಿಂದ ಒಂದು ಹೆಣ್ಣಿನ ಧ್ವನಿ, ಈ ಬಾರಿ ನೀನ್ ಮೇಲಿರಬೇಕು. ವಿನಯ್ ಮೂರ್ಛೆ ಬಿದ್ದ ಸ್ಥಿತಿಯಲ್ಲಿ ಟೆರೆಸ್ ಮೇಲೆ ಸಿಕ್ಕ. ಪೊಲೀಸರು ಹೇಳಿದರು, ಈ ಮನೆಯಲ್ಲಿ ಮೂರು ಜನರಿಗೆ ಇದೇ ರೀತಿ ಕಾಲ್ ಬಂದಿತ್ತು. ಮೂರು ಜನ ಮನೆ ಬಿಟ್ಟು ಹೋಗಿದ್ದರು. ಆ ಹುಡುಗಿಯ ಮೊಬೈಲ್ ಇವತ್ತಿಗೂ ನೆಟ್ವರ್ಕ್ ಇಲ್ಲದೆ ಕಾಲ್ ಮಾಡುತ್ತೆ, ಅದು ಪ್ರತಿ ರಾತ್ರಿ ಒಂದು ಹದಿನೈದಕ್ಕೆ. ಈ ಕತೆ ಕೇಳಿದ ಮೇಲೆ ಇಂದಿನಿಂದ ರಾತ್ರಿ ಅಪರಿಚಿತ ಕಾಲ್ ಬಂದರೆ ಎತ್ತುವ ಮುನ್ನ ಒಮ್ಮೆ ಯೋಚಿಸಿ, ಆ ಕಾಲ್ ಎಲ್ಲಿಂದ ಬರ್ತಾ ಇದೆ ಅಂತ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇಂತಹ ಕತೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.